ಹಾಯ್ ಫ್ರೆಂಡ್ಸ್, ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ನಿನ್ನೆ ಕರ್ನಾಟಕ ಮಾರ್ಕೆಟಿಯ ಅಡಿಕೆ ರೇಟು ಯಾವ ಮಾರ್ಕೆಟಿಯಲ್ಲಿ ಎಷ್ಟು ಎಷ್ಟೇ ರೇಟ್ ನಡೆದಿದೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅಡಿಕೆ ಬೆಲೆಗಳ ವಿವರಣೆ ದಿನಾಂಕ ಒಂಬತ್ತು ಡಿಸೆಂಬರ್ ಇಪ್ಪತ್ತು ಇಪ್ಪತ್ತ್ನಾಲ್ಕು. ಮೊದಲಾಗಿ ನಾವು ನೋಡ್ತಿದ್ದೀವಿ, ಇಲ್ಲಿ ಚಿತ್ರದುರ್ಗ ಮಾರ್ಕೆಟಲ್ಲಿ ಅಪಿ ಅಡಿಕೆ ಹೆಚ್ಚಿನ ಬೆಲೆ ನಲವತ್ತೊಂಬತ್ತು ಸಾವಿರ ರೂಪಾಯಿ ರೇಟ್ ನಡೆದಿದೆ. ಗೋಣಿಕೊಪ್ಪಲು ಮಾರ್ಕೆಟಲ್ಲಿ ಅಡಿಕೆ ನಾಲ್ಕು ಸಾವಿರದಿಂದ ಮೂರು ಸಾವಿರ ಏಳ್ನೂರು ರೂಪಾಯಿ ರೇಟ್ ನಡೆದಿದೆ. ಚಿತ್ರದುರ್ಗ ಮಾರ್ಕೆಟಲ್ಲೇ ಬೆಟ್ಟೆಯ ಅಡಿಕೆ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರು ರೂಪಾಯಿ ರೇಟ್ ನಡೆದಿದೆ. ಇಲ್ಲಿ ಅತ್ಯಧಿಕವಾಗಿ ಮೂವತ್ತೆಂಟು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೇಟ್ ನಡೆದಿದೆ. ಕುಮ್ಮಟ ಮಾರ್ಕೆಟಲ್ಲಿ ಚಿಪ್ಪು ಅಡಿಕೆ ಹೆಚ್ಚಿನ ಬೆಲೆ ಮೂವತ್ತೇಳು ಸಾವಿರ ಐದುನೂರ ತೊಂಬತ್ತೊಂಬತ್ತು ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಇನ್ನು ಕೋಕಾ ಅಡಿಕೆ ಬಂಟ್ವಾಳ ಮಾರ್ಕೆಟಲ್ಲಿ ಕುಮ್ಮಟ, ಸಾಗರ, ಸಿದ್ದಾಪುರ, ಸುಳ್ಯ ಮಾರ್ಕೆಟಲ್ಲಿ ನಡೆದಿದೆ. ಹೆಚ್ಚಿನ ಬೆಲೆ ಕೋಕಾ ಅಡಿಕೆ ಮೂವತ್ತೊಂಬತ್ತು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ರೇಟ್ ನಡೆದಿದೆ. ಇನ್ನು ಕೆಂಪುಗೋಟು ಅತ್ಯಧಿಕವಾಗಿ ಐವತ್ತು ಮೂವತ್ತು ಸಾವಿರ ಆರುನೂರ ಅರವತ್ತಾರು ರೇಟ್ ನಡೆದಿದೆ. ಹೊಸ ವೆರೈಟಿ ಅಡಿಕೆ ಮತ್ತು ಹಳೆ ವೆರೈಟಿ ಅಡಿಕೆ ಮಾರ್ಕೆಟ್ಗಳಲ್ಲಿ ನೋಡಿದರೆ ಹೊಸ ಅಡಿಕೆ ಬಂದು ಐವತ್ತು ಸಾವಿರ ನಾನ್ನೂರ ಒಂಬತ್ತು ನಾನ್ನೂರ ಒಂಬತ್ತರವರೆಗೂ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಹಳೆಯ ಅಡಿಕೆ ನಲವತ್ತೆಂಟು ಸಾವಿರ ಐದುನೂರು ರೂಪಾಯಿವರೆಗೂ ಒಂದು ಕ್ವಿಂಟಲಿಗೆ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಇನ್ನು ಇತರೆ ವೆರೈಟಿ ಅಡಿಕೆ ಭದ್ರಾವತಿ ಮತ್ತು ಮಧುಗಿರಿ ಮಾರ್ಕೆಟಲ್ಲಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ರೇಟು ನಡೆದಿದೆ. ಚಿತ್ರದುರ್ಗ, ಹೊಳಲ್ಕೆರೆ, ಹೊನ್ನಳ್ಳಿ, ಸಾಗರ, ಶಿವಮೊಗ್ಗ, ಸಿದ್ದಾಪುರ, ಶಿರಸಿ, ತೀರ್ಥಹಳ್ಳಿ ಮುಂತಾದ ಮಾರ್ಕೆಟ್ಗಳಲ್ಲಿ ರಾಶಿ ಅಡಿಕೆ ಟೆಂಡರ್ ಆಗಿದೆ. ರಾಶಿ ಅಡಿಕೆ ಹೆಚ್ಚಿನ ಬೆಲೆ ಐವತ್ತು ಸಾವಿರ ಆರುನೂರ ಇಪ್ಪತ್ತೊಂಬತ್ತು ರೂಪಾಯಿವರೆಗೂ ರಾಶಿ ಅಡಿಕೆ ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಕರ್ನಾಟಕ ಮಾರುಕಟ್ಟೆಯ ಅಡಿಕೆ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡೋ ವೀಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.